Hi friends, welcome to KPS Properties in Mysuru. ನಾನು ಇವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ 30x40 duplex ಹೌಸ್ನ ತೋರಿಸ್ತಾ ಇದ್ದೀನಿ. West facing site, north door ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. Fully furnished house ಅಂತಲೇ ಹೇಳ್ಬೋದು. ಮೂಡ ಅಪ್ರೂವ್ಡ್ ಬರುತ್ತೆ, ಕ್ಲಿಯರ್ ಡಾಕ್ಯುಮೆಂಟು, ಪಟ್ಟಣ ಪಂಚಾಯಿತಿ ಖಾತಾ ಬರುತ್ತೆ, ನಮೂನೆ 3. ಹಾಲ್ ಟೀಕ್ ಯೂಸ್ ಮಾಡಿದ್ದಾರೆ, ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಕೂಡ ಮಾಡಿದ್ದಾರೆ. ಒಂದು ಲೋ ಬಜೆಟು ಮತ್ತು ನಿಮಗೆ ನೀಟಾಗಿ ಮನೆ ಬೇಕು, ಒಳ್ಳೆ ಕ್ಯೂರಿಂಗ್ ಆಗಿ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿರೋಂಥ ಮನೆ ಬೇಕು ಅಂತಂದರೆ ಈ ಮನೆನ ವಿಡಿಯೋ ಪೂರ್ತಿ ನೋಡಿ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ನಿಮಗೆ ಇನ್ಸೈಡು ಕೂಡ ಒಂದು ಇನೋವಾ ಕಾರ್ನ ಪಾರ್ಕ್ ಮಾಡ್ಕೋಬೋದು, ಹಾಗೆ ಔಟ್ಸೈಡ್ ಕೂಡ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಈಗ ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ನೋಡಿ. ಅಟ್ಲೀಸ್ಟ್ ನಿಮ್ಮದು ವೆಸ್ಟ್ ಫೇಸಿಂಗ್ ಸೈಟ್ ಇದ್ದು ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊತೀನಿ ಅಂದರೆ ಇದು ಒಂದು ಪ್ಲ್ಯಾನ್ನ ನೀವು ಯೂಸ್ ಮಾಡ್ಬೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಓನ್ ಬೋರ್ವೆಲ್ ಇದೆ ಇದಕ್ಕೆ, ಅಂದರೆ ಇಂಡಿಪೆಂಡೆಂಟ್ ಮನೆಗೇ ಬೋರ್ವೆಲ್ ಹಾಕಿದ್ದಾರೆ ಸಪ್ರೇಟು. ಲೇಔಟಿಂದ ಕೂಡ ವಾಟ್ರ್ ಬರುತ್ತೆ. ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಬೋರ್ವೆಲ್ಲು. ನಿಮಗೆ 180 ಅಡಿಗೇ ನೀರು ಬಂದಿದೆ. ಟೋಟಲ್ 250 ಅಡಿ ಓಡಿಸಿದ್ದಾರೆ, ಏಕೆಂದರೆ ಮುಂದೆ ಸಮಸ್ಯೆ ಆಗಬಾರ್ದು ಅಂತ. ನೋಡಿ, ಇಲ್ಲೆಲ್ಲ ನಿಮಗೆ ಟೈಲ್ ಯೂಸ್ ಮಾಡಿದ್ದಾರೆ ಫ್ರಂಟು, ಹಾಗೆ ಪಾರ್ಕಿಂಗ್ ಲಾಟು. ಒಂದು ಇನೋವಾ ಕಾರ್ನ ಪಾರ್ಕ್ ಮಾಡ್ಕೋಬೋದು ಅಂತ ಹೇಳಿದೆ. ಇನ್ಸೈಡು ಇನೋವಾ ಕಾರ್ನ ಪಾರ್ಕ್ ಮಾಡ್ಕೋಬೋದು. ಸುತ್ತ ಜಾಗ ಬಿಟ್ಟಿದ್ದಾರೆ. ಹಾಗೆ ಒಂದು ಒಳ್ಳೆಯ ಲೊಕೇಶನ್ ಅಂತಲೇ ಹೇಳ್ಬೋದು. ಏಕೆಂತಂದರೆ ನಿಮಗೆ ಅಟ್ಯಾಚ್ ಟು ವಿಜಯನಗರ ಪೋಸ್ಟೇಜ್ ಕೂಡ ಅಟ್ಯಾಚ್ ಇದೆ. ಹಾಗೆ ನಿಮಗೆ ಬೋಗಾದಿ ಗದ್ಗೆ ರೋಡ್ ಕೂಡ ತುಂಬ ನಿಯರೆಸ್ಟ್ ಇದೆ. ಈಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ವೆಸ್ಟ್ ಫೇಸಿಂಗ್ ಸೈಟಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ, ಸುತ್ತ ಗ್ರಿಲ್ ವರ್ಕ್ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಸುತ್ತ ಜಾಗ ಬಿಟ್ಟಿದ್ದಾರೆ ಅಂತ ನಾನು ಆಲ್ರೆಡಿ ಹೇಳಿದೆ. ಬ್ಯಾಕ್ ಸೈಡು ನಿಮಗೆ ಸಂಪ್ ಬರುತ್ತೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ನೋಡಿ, ಇದು ಮೇನ್ ಡೋರು, ಟೀಕ್ ಇದೆ ಮತ್ತು ಮ್ಯಾಟ್ ಫಿನಿಶಿಂಗ್ ಪಾಲಿಶಿಂಗ್ ಮಾಡಿದ್ದಾರೆ, ತುಂಬ ನೀಟಾಗಿದೆ. ಹಾಗೆ ಕ್ವಾಲಿಟಿ ವರ್ಕ್ ಅಂತಲೇ ಹೇಳ್ಬೋದು, ಕ್ವಾಲಿಟಿ ವರ್ಕ್ ಅಂತಲೇ ಹೇಳ್ಬೋದು. ನಿಮಗೆ ಡಬಲ್ ಲಾಕ್ ಕೂಡ, ಕಾಂಬೋ ಲಾಕ್ ಇದೆ. ಈಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಗ್ರಾನೈಟ್ ಫ್ಲೋರಿಂಗ್ ಇದೆ, POP false ceiling ಕೂಡ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಹಾಗೆ ವಿಡಿಯೋ ಕ್ವಾಲಿಟಿ ಬಗ್ಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಕೇಳಿದೆ, ಕ್ವಾಲಿಟಿ ಯಾವ ಥರ ಬರ್ತಿದೆ, ಏನು ಏನಾದ್ರು ಚೇಂಜಸ್ ಮಾಡ್ಕೋಬೇಕಂತ. ದಯವಿಟ್ಟು ನೋಡಿ ಸುಮ್ಮನೆ ಆಗಬೇಡಿ. ಏಕೆಂದರೆ ಉಪೇಂದ್ರ ಅವರು ಹೇಳ್ತಾರೆ, ನಮ್ಮ ಜನಗಳು ಅರ್ಥ ಆದರೂ ಬೇರೆಯವ್ರಿಗೆ ಹೇಳಲ್ಲ, ಬೇರೆಯವ್ರಿಗೆ ಹೇಳಿದ್ರು ಅವ್ನು ಉದ್ಧಾರ ಆಗೋದಕ್ಕೆ ಬಿಡಲ್ಲ ಅಂತ. ಆ ಥರ ದಯವಿಟ್ಟು ಆಗಬೇಡಿ. ಅಟ್ಲೀಸ್ಟ್ ಏನಿದೆ ಅದನ್ನು ಸ್ವಲ್ಪ ಕರೆಕ್ಷನ್ ಇತ್ತು ಅಂತಂದರೆ ನೀವು ಕಮೆಂಟ್ ಮಾಡಿ. ನೀವು ನೋಡ್ತಿರೋದಕ್ಕೆ ನನಗೊಂದು ಫೀಡ್ಬ್ಯಾಕ್ ಅಂತ ಅನಿಸುತ್ತೆ, ನಾನು ಅಂದ್ಕೊಳ್ತೀನಿ. TV cabinet, POP, ಹಾಗೆ ನಿಮಗೆ ವಿಂಡೋ ಕೂಡ 4 ವಿಂಡೋ ಮಾಡಿದ್ದಾರೆ. ಹಾಗೆ ಪೂಜಾ ರೂಮ್ ಕೂಡ ನಿಮಗೆ ಪಕ್ಕದಲ್ಲೇ ಮಾಡಿದ್ದಾರೆ, TV cabinet ಪಕ್ಕ. ಹಾಗೆ ರೆಡಿ ಟು ಮೂವ್ ಇರುವಂಥ ಮನೆ. ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಪೂಜೆ ಮಾಡ್ಬೋದು, ಆ ಸ್ಟೇಜಲ್ಲಿದೆ. ನಿಮಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಇಲ್ಲಿ ಪೂಜಾ ರೂಮ್ ನೋಡ್ತಿರ್ಬೋದು. ಅಂದರೆ ಇವಾಗ ಏನಿದೆ ಅಂದರೆ ಒಂದು ಟ್ರೆಂಡ್ ಇದೆ ಇವಾಗ. ಏನು ಟ್ರೆಂಡಪ್ಪ ಅಂತಂದರೆ, ನೀವು ನಿಂತ್ಕೊಂಡು ಪೂಜೆ ಮಾಡಿದ್ರೆ ಸೂರ್ಯಂಗೆ ಪೂಜೆ ಮಾಡ್ದಂಗೆ ಒಬ್ಬರು ಇಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಏಕೆಂದರೆ ನನಗೆ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಸರ್ ಪೂಜೆ ಡೋರು ಓಪನ್ ಮಾಡಿ ತೋರಿಸಿ ತೋರಿಸಿ ಸರ್ ಅಂತ ಅಂದ್ಬಿಟ್ಟು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಪಿನ್ ಟು ಪಿನ್ನು ನಾನು ಮಾಹಿತಿ ಕೊಡ್ತಾ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, 20-25 ನಿಮಿಷ ಆಗುತ್ತೆ. ನಾನು ನೋಡ್ತಾ ಇರ್ತೀನಿ ಬೇರೆಯವ್ರ ಚಾನಲು, ಅಂದರೆ ಕನ್ನಡದ ಕುಬೇರ, ಹಾಗೆ ಸುಮಾರು ಜನ ನಮಗೆ ಕಾಂಪಿಟೇಟ್ರ್ ಇದ್ದಾರೆ, ಅವ್ರ ಚಾನಲ್ಸ್ನ ನಾನು ನೋಡ್ತಾ ಇರ್ತೀನಿ. ಅವರು ಪಿನ್ ಟು ಪಿನ್ ಕೊಡ್ತಾ ಹೋಗ್ತಾರೆ. ಅವರು ಮಾಡೋದು ಕನ್ನಡ ಕುವರ ಬಂದು ಬೆಂಗಳೂರಲ್ಲಿ ಮಾಡ್ತಾರೆ, ಮೈಸೂರಲ್ಲಿ ಸುಮಾರು ಜನ ಇದ್ದಾರೆ, ಎಲ್ಲರೂ ಯೂಟ್ಯೂಬ್ ಕೂಡ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಚಿಮ್ನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ, ಫಿನಿಶ್ ಮಾಡಿದ್ದಾರೆ. ಹಾಗೆ ಜಾಗ್ವಾರ್ ಫಿಟ್ಟಿಂಗ್ ಇದೆ, ಯುಟಿಲಿಟಿ ಕೂಡ ಇದೆ. ನಿಮಗೆ ಯುಟಿಲಿಟಿ ಇಲ್ಲಿ ಪಕ್ಕದಲ್ಲಿ ಬರುತ್ತೆ, ಯಾಕೆಂದರೆ ಯಾರೋ ಸರ್ವೆಂಟು ಬಂದರೆ ನಿಮಗೆ ನೋಡಿ ಯುಟಿಲಿಟಿ ಇಲ್ಲಿ ನಿಮಗೆ ಮಾಡಿದ್ದಾರೆ. ಅಂದರೆ ನೀವೇನಾದ್ರು ಫಂಕ್ಷನ್ ಮಾಡಿದ್ರೆ ಇಲ್ಲಿ ಪಾತ್ರೆ ವಾಶ್ ಮಾಡ್ಕೋಬೋದು. ಸುತ್ತ ಗ್ರಿಲ್ ವರ್ಕ್ ಮಾಡಿದ್ದಾರೆ, ಸೇಫ್ಟಿ ವರ್ಕು. ಹಾಗೆ ಇಲ್ಲಿ ವಾಷಿಂಗ್ ಮಿಷಿನ್ ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನಲ್ಲಿ ಇಟ್ಟರೆ ನಿಮಗೆ ಯಾವುದೇ ಥರದ ನೀರು, ಮಳೆ ಬಿದ್ದರೆ, ಬಿಸಿಲು ಬಂದರೆ ಏನೂ ಆಗಲ್ಲ, ಸೇಫ್ಟಿ ಇದೆ, ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಾನು ನಿಮಗೆ ಹೇಳಿದೆ, ಅಂದರೆ ಏನಂತಂದರೆ ಸಂಪು ಬ್ಯಾಕ್ ಸೈಡ್ ಬರುತ್ತೆ ಅಂತ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಅದನ್ನು ನಾನು ತೋರಿಸಿಲ್ಲ ಅಂದರೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಸಾರಿ, ಇಲ್ಲಿ ನಿಮಗೆ UPSಗೆ ಪ್ರೊವೈಡ್ ಮಾಡಿದ್ದಾರೆ ಸ್ಟೇರ್ಕೇಸ್ ಕೆಳಗಡೆ. ಹಾಗೆ ಕೆಳಗಡೆ ಒಂದು ರೂಮ್ ಇದ್ದೇ ಇರುತ್ತೆ ನೋಡಿ, ವಿಶಾಲವಾಗಿ ನಿಮಗೆ ಒಂದು ಯು ಶೇಪು ಫರ್ನಿಚರ್ಸ್ನ ಹಾಕೋಬೋದು, ಪ್ರೊವೈಡ್ ಮಾಡ್ಕೋಬೋದು ನೀವು. ಹಾಗೆ ಇಲ್ಲಿ ಜನರಲ್ ಟಾಯ್ಲೆಟ್ ಕೂಡ ಇದೆ, ಇಲ್ಲಿ ಜನರಲ್ ಟಾಯ್ಲೆಟ್ ಬರುತ್ತೆ. ಪಕ್ಕದಲ್ಲೇ ನಿಮಗೆ ರೂಮ್ ಬರುತ್ತೆ, fully furnished ಅಂತ ಹೇಳಿದೆ. ತುಂಬ ನೀಟಾಗಿ ಮಾಡಿರುವಂಥ ಮನೆ ಇದು ನೋಡಿ. ವಾಲ್ ಮೌಂಟೆಡು ಜಾಗ್ವಾರ್ ಫಿಟ್ಟಿಂಗ್ ಇದೆ, ಎಲ್ಲ ನಿಮಗೆ ವೆಸ್ಟರ್ನ್ ಕಮೋಡ್ ಇದೆ, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ.
ಪ್ರೈಸ್ ಬಂದು ನಿಮಗೆ 1 ಕೋಟಿ 65 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಕೆಲವೊಬ್ಬರು ಒಂದು 5 ಸೆಕೆಂಡು, 10 ಸೆಕೆಂಡು ನೋಡ್ಬಿಟ್ಟು, "ಸರ್, ನೀವು ಪ್ರೈಸ್ ಮೆನ್ಷನ್ ಮಾಡಿಲ್ಲ ಸರ್, ನಾವು ವೀಡಿಯೋ ನೋಡೋದು ವೇಸ್ಟು" ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ದಾರೆ. ವಿಡಿಯೋನ ದಯವಿಟ್ಟು ನೋಡಿ. ನಾನು ಒಂದು 3 ನಿಮಿಷ, 4 ನಿಮಿಷ ಆ ಒಂದು ಡ್ಯೂರೇಷನ್ಲಿ ಪ್ರೈಸ್ ಹೇಳಿರ್ತೀನಿ. ಏಕೆಂತಂದರೆ ಸ್ಟಾರ್ಟಿಂಗ್ಗೆ ಪ್ರೈಸ್ ಹೇಳ್ಬಿಟ್ರೆ ಕೆಲವೊಬ್ಬರಿಗೆ ಇಂಟ್ರೆಸ್ಟ್ ಆಗಲ್ಲ. ಸ್ವಲ್ಪ ನೋಡಲಿ ಅಂತ ಅಂದ್ಬಿಟ್ಟು ನಾವು ಮಧ್ಯದಲ್ಲಿ ಪ್ರೈಸ್ನ ಹೇಳ್ತೀವಿ. ನೋಡಿ, ಇದು ವಾರ್ಡ್ರೋಬ್ಸು, ಕಾಟು, ಹಾಗೆ POP ಕೂಡ ಮಾಡಿದ್ದಾರೆ. ಸಫಿಷಿಯೆಂಟಾಗಿ ಮಾಡಿದ್ದಾರೆ. ಒಂದು ಪ್ರೀಮಿಯಂ ಕ್ವಾಲಿಟಿ, ಪ್ರೀಮಿಯಂ ಮನೆ ಅಂತಲೇ ಹೇಳ್ಬೋದು. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ನಾವು ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಇದು ಸ್ಟ್ಯಾಂಡರ್ಡ್ ಪ್ಲ್ಯಾನು. ಅಂದರೆ ನಿಮಗೆ ವೆಸ್ಟಲ್ಲಿ ನಾರ್ತ್ ಇದ್ದಾಗ ಇದು ಸ್ಟ್ಯಾಂಡರ್ಡ್ ಪ್ಲ್ಯಾನ್ ಬರುತ್ತೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೂ ಮುಂಚೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಸ್ಪೇಸಿಯಸ್ ಆಗಿದೆ. ಅಂದರೆ ನಿಮಗೆ ಕೆಲವೊಂದು ಕಡೆ ಸ್ಟೆಪ್ಸ್ನ ತುಂಬ ಚಿಕ್ಕದು ಮಾಡಿಬಿಟ್ಟಿರ್ತಾರೆ. ನೋಡಿ, ಬೆಳಕು ಬರೋದಕ್ಕೆ ನಿಮಗೆ ಇಲ್ಲಿ ಕೂಡ ಒಂದು ವಿಂಡೋ ಪ್ರೊವೈಡ್ ಮಾಡಿದ್ದಾರೆ. ಅಕ್ಕಪಕ್ಕ ಮನೆ ಆದಾಗ ನಿಮಗೆ ಬೆಳಕು ಕಮ್ಮಿ ಅಂತ ಅನಿಸ್ಬೋದು. ನೋಡಿ, ಮೇಲ್ಗಡೆ ಬಂದರೆ ನಿಮ್ಗೆ ಇಲ್ಲಿ ಒಂದು TV cabinet ಮಾಡಿದ್ದಾರೆ. ಅಂದರೆ ಇಲ್ಲಿ ಒಂದು ಸ್ಮಾಲ್ ಹಾಲ್ ಮಾಡಿದ್ದಾರೆ. ಹಾಗೆ ಬಾಲ್ಕನಿ. ನಾನು ಮೊದಲು ರೂಮ್ಸ್ನ ತೋರಿಸ್ಬಿಡ್ತೀನಿ, ಆಮೇಲೆ ಬಾಲ್ಕನಿಗಳನ್ನ ತೋರಿಸ್ತೀನಿ. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಇದ್ದರೆ ನೀವು ವರ್ಕ್ ಮಾಡ್ಕೋಬೋದು. ಹಾಗೆ ಮೇಲ್ಗಡೆ ಬಂದರೆ ನಿಮಗೆ ತುಂಬ ಅಲ್ಟಿಯಾಗಿ ಮಾಡಿದ್ದಾರೆ. ಏಕೆಂದರೆ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ವಿತ್ ಅಟ್ಯಾಚು ವಾರ್ಡ್ರೋಬ್ಸು ತುಂಬ ಸ್ಪೇಸಿಯಸ್ ಆಗಿದೆ. ಅಲ್ಲಿ ಕುಷನ್ ಬರುತ್ತೆ ನಿಮಗೆ. ಅಲ್ಲಿ ಗ್ಯಾಪ್ ಕೊಟ್ಟಿದ್ದಾರಲ್ಲ, ಅಲ್ಲಿ ಕುಷನ್ ಬರುತ್ತೆ. ಇದಕ್ಕೂ ಕೂಡ POP ಮಾಡಿದ್ದಾರೆ. ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ. ವಿಂಡೋಗಳು ತುಂಬ ಜಾಸ್ತಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಅಂತಂದರೆ ಬೆಳಕು. ಬೆಳಕು ಗಾಳಿ ಇತ್ತು ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ನಾನು ಒಂದು ಭಾವಿಸ್ತೀನಿ. ನೋಡಿ, ನಿಮಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಹಾಗೆ ಹೇಳಿದೆ ನಿಮಗೆ, ತುಂಬ ಸ್ಪೇಸಿಯಸ್ ಆಗಿ ಕಬೋರ್ಡ್ಸ್ ಮಾಡಿದ್ದಾರೆ ವಾರ್ಡ್ರೋಬ್ಸ್ನ ಅಂತ ನೀವು ನೋಡ್ತಿರ್ಬೋದು. ಹಾಗೆ TV unit ಕೂಡ ಫಿಕ್ಸ್ ಮಾಡ್ಕೋಬೋದು ನೀವು, ಆಲ್ರೆಡಿ ವರ್ಕ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಯಾವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿ ಇದ್ದರೆ ನಿಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ನೋಡಿ, ಇದು ಕೂಡ ವಾಲ್ ಮೌಂಟೆಡು. ಬಾತ್ರೂಮ್ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಕೆಲವೊಂದು ಕಡೆ ಸ್ನಾನ ಮಾಡಿದ್ರೆ ಗೋಡೆಗಳು ಟಚ್ ಆಗುತ್ತೆ. ಹಾಗಾಗಿ ತುಂಬ ಪ್ಲ್ಯಾನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ಎರಡನೇ ಬೆಡ್ರೂಮು. ಈಗ ಮೂರನೇ ಬೆಡ್ರೂಮ್ಗೆ ಹೋಗೋಣ. ಮೂರನೇ ಬೆಡ್ರೂಮಲ್ಲೂ ಕೂಡ ನಿಮಗೆ ಕಾಟ್ ಮಾಡಿದ್ದಾರೆ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಕೆಲವೊಬ್ಬರು ಎಲ್ಲ ಕಮೆಂಟಲ್ಲೇ ಕೇಳ್ಬಿಡ್ತಾರೆ, ಪ್ರೈಸ್ ಎಷ್ಟು, ಎಷ್ಟಕ್ಕಾಗತ್ತೆ, ಮತ್ತು ಎಷ್ಟು ನೆಗೋಷಿಯಬಲ್ ಮಾಡಿಕೊಡ್ತಾರೆ, ಇದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ಮಾಡ್ತಾರೆ. ಏಕೆಂದರೆ ಎಲ್ಲ ಕಮೆಂಟಲ್ಲೇ ಮಾಡೋದಾದರೆ ನೀವು ಬಂದು ಮನೆ ನೋಡಬೇಕು, ಮನೆ ನೋಡಿ ಲೊಕೇಶನ್ ನೋಡಿ ನಿಮ್ಗೆ ಇಷ್ಟ ಆದಾಗ ನೆಕ್ಸ್ಟು ಸ್ಟೆಪ್ಸ್ನ ಹೋಗ್ಬೋದು. ಏಕೆಂದರೆ ಎಲ್ಲ ಕೇಳ್ಬಿಟ್ಟು ನಾವು 50 ಲಕ್ಷದಲ್ಲಿ ಮನೆ ನೋಡ್ತಾ ಇದ್ದೀವಿ, 30-40ನ ಅಂತ ಕೇಳ್ತಾರೆ. ನಮಗೆ ತುಂಬ ಬೇಜಾರಾಗುತ್ತೆ. ಅದ್ರ ಬೇಜಾರು ಮಾಡ್ಕೋಬಾರ್ದು, ಆದರೆ ಆ ಥರ ಕೇಳ್ತಾರೆ, ಆಗ ನಮಗೆ ತುಂಬ ಹರ್ಟ್ ಆಗುತ್ತೆ. ನೋಡಿ, ಇದು ಕೂಡ TV cabinet. ಈ ರೂಮ್ಗೆ ಇಲ್ಲಿ TV cabinet ಮಾಡಿದ್ದಾರೆ. TV ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ ಇದು. ಹಾಗೆ ಇದೇ ಮನೆ ವಿಜಯನಗರ 4 ಸ್ಟೇಜಲ್ಲಿದ್ದರೆ 30-40 ಡೂಪ್ಲೆಕ್ಸು 2 ಕೋಟಿ 2 ಕೋಟಿ 5 ಲಕ್ಷ ಹೇಳ್ತಿದ್ದಾರೆ. ಇದು 1 ಕೋಟಿ 65 ಲಕ್ಷ ಹೇಳ್ತಿದ್ದಾರೆ. ಓನರ್ ವ್ಯಾಪಾರ ಇರುತ್ತೆ. ಫುಲ್ಲು ವೈಟ್ ಬೇಕು ಅಂದರೂ ಆಗುತ್ತೆ, ಬಟ್ ಈ ಪ್ರೈಸ್ಗಾಗಲ್ಲ. 1 ಕೋಟಿ 75 ಲಕ್ಷ ಆಗುತ್ತೆ ಅವಾಗ. ಫುಲ್ ವೈಟ್ಗೆ 1 ಕೋಟಿ 75 ಲಕ್ಷ ಆಗುತ್ತೆ. ಇಲ್ಲ ನೀವು ಬ್ಲಾಕ್ ಕೊಡ್ತೀವಿ ಅಂತಂದರೆ 1 ಕೋಟಿ 65 ಲಕ್ಷ ಹೇಳ್ತಾರೆ. ನೋಡಿ, ವಾಲ್ ಮೌಂಟೆಡ್ ಇದು ಕೂಡ, ಇದಕ್ಕೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ಸ್ ಯೂಸ್ ಮಾಡಿದ್ದಾರೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ವಾರ್ಡ್ರೋಬ್ಸು, ವಾಕಿಂಗ್ ವಾರ್ಡ್ರೋಬ್ಸು. ಇಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಅಲ್ಲಿ ಬಾಲ್ಕನಿ ಇದೆ, ಬಾಲ್ಕನಿ ಕೂಡ ತೋರಿಸ್ತೀನಿ. ಯಾಕೆ ಅಂತಂದರೆ ಬಾಲ್ಕನಿ ಸ್ಪೇಸು ಎಷ್ಟಿದೆ ಅಂತ ಕೆಲವೊಬ್ಬರು ಕೇಳ್ತಾರೆ. ಹಾಗೆ ನೀವು ನೋಡ್ಬೋದು ಸ್ಪೇಸು. ನೀವೇನಲ್ಲಿ ಕೆಳಗಡೆ ಪಾರ್ಕಿಂಗು ಲಾಟ್ ಇರುತ್ತೆ, ಅದು ಸೇಮ್ ಇರುತ್ತೆ. ಇಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಆಲ್ರೆಡಿ 11 ನಿಮಿಷ ಆಗಿದೆ. ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲೆ ನಿಮಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಓವರ್ ಹೆಡ್ ಟ್ಯಾಂಕ್ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ನೀವು ಅಲ್ಲಿ ಕೂಡ ವಾಷಿಂಗ್ ಮಿಷಿನ್ನ ಇಟ್ಕೋಬೋದು, ಅದಕ್ಕೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ತೀನಿ. ನಾನು ನಿಮಗೆ ಯಾವಾಗಲೇ ಹೇಳ್ದಂಗೆ all teak, entire building teak use ಮಾಡಿದ್ದಾರೆ. ನೋಡಿ, ಇದು ಪಿಲ್ಲರು ಫಿನಿಶ್ ಮಾಡಿದ್ದಾರೆ. ಅಂದರೆ ಕೆಲವೊಬ್ರು ಕಟ್ ಮಾಡಿಬಿಡ್ತಾರೆ, ಇವರು ಕಟ್ ಮಾಡಿ ಇಲ್ಲಿ ಒಂದು ರೂಮ್ನ ನಾನು ಹೇಳಿದೆ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ ಅಂತ ರೂಮ್ನ. ಹಾಗೆ ಇನ್ನು ಪಿಲ್ಲರ್ಗಳು, ಮಿಕ್ಕದ ಪಿಲ್ಲರ್ಗಳು ನಿಮಗೆ ಪ್ಯಾರಾಪಿಟಿಗೆ ಸೇರ್ಕೊಂಡಿರುತ್ತೆ. ಹಾಗೆ ಸೋಲಾರ್ಗೆ ಇದ್ರ ಮೇಲ್ಗಡೆನೇ ನೀವು ಇಟ್ಕೋಬೋದು, ಅಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಟ್ಯಾಂಕ್ನ ಆವಾಗ ರೈಸ್ ಮಾಡ್ಕೋಬೋದು. ಇಲ್ಲಿ ಕೂಡ ಪೈಪ್ ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಒಂದು ರೂಮ್ ಅಂತಲೇ ಹೇಳಿದ್ನಲ್ಲ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಇಲ್ಲ ಸ್ಟೋರ್ ರೂಮು ಏನು ಬೇಕಾದರೂ ಯೂಸ್ ಮಾಡ್ಬೋದು. ಒಂದು ಸ್ಮಾಲ್ ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಇದೇ ಥರ ನನ್ನ ವೀಡಿಯೋಗಳ್ನ ನೋಡ್ತಾಯಿರಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನೊಬ್ಬ ಯೂಟ್ಯೂಬರ್ ಅಂತ ಅಲ್ಲ, ಯಾವುದೇ ಯೂಟ್ಯೂಬರ್ಗಾದರೂ ನೀವು ಯಾವುದೇ ವೀಡಿಯೋ ನೋಡ್ತಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಎಲ್ಲರೂ ನನ್ನ ಥರನೇ ಕಷ್ಟಪಟ್ಟು ವೀಡಿಯೋಗಳ್ನ ಮಾಡ್ತಾಯಿರ್ತಾರೆ. ಹಾಗಾಗಿ ಹೇಳ್ತಾ ಇರ್ತೀನಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. Jai Shriram.